Vijayavani property expo ಎಲ್ಲರಿಗೂ ಒಂದೇ ಸೂರಿನಡಿ ಈ ಭಾಗದಲ್ಲಿರುವಂಥ ಅಪಾರ್ಟ್ಮೆಂಟ್ಗಳು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಟೀರಿಯಲ್ಲು ಮತ್ತು ಅದಕ್ಕೆ ಸಂಬಂಧಿಸಿದಂಥ ಬ್ಯಾಂಕರ್ಸು, ಈ ರೀತಿ ವೈಶಿಷ್ಟ್ಯಪೂರ್ಣವಾಗಿ ಎಲ್ಲರನ್ನೂ ಒಂದು ಸೂರಿನಲ್ಲಿ ಒಂದು ವೇದಿಕೆಯಡಿಯಲ್ಲಿ ತಂದು ಅನೇಕ ಜನರಿಗೆ, ಯಾರಿಗೆ ತಕ್ಷಣ ಎಲ್ಲಿ ಹೋಗಬೇಕು, ಯಾವ ಬಿಲ್ಡರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೊಳೆಯುವುದಿಲ್ಲ. ಒಂದೇ ಸೂರಿನಲ್ಲಿ ಎಲ್ಲರೂ ಅಟ್ ಎ ಟೈಮ್ ಸಿಗ್ತಾರೆ. Customer will have a choice. ಕಸ್ಟಮರ್ಗೆ ಒಂದು ಆಯ್ಕೆಗೆ ಸುಲಭ ಅವಕಾಶ. ಇಲ್ಲ ಅಂದ್ರೆ ಇವ್ರ ಕಡೆನೇ ಹೋಗೋ, ಅವ್ರ ಕಡೆನೇ ಹೋಗೋ. ಮತ್ತು ವಿಜಯವಾಣಿಗೆ ಒಂದು ವಿಶ್ವಾಸಾರ್ಹತೆ ಇರುವುದರಿಂದ ಇಲ್ಲಿ ಬಂದಿರೋರು ಸಹಿತ ಜನರನ್ನ ಅವ್ರನ್ನ ಅವರಿಗೆ ಅವ್ರ ಜೊತೆ ವ್ಯವಹಾರ ಮಾಡ್ಬೇಕಾದ್ರೆ ಅತ್ಯಂತ ಜಾಗರೂಕತೆಯಿಂದ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ನಾನು ಇದು ಇವತ್ತು ಮುಗಿತಾ ಇದೆ, ಮುಂದೆನೂ ಹೀಗೆ ನಡೀಲಿ, ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ.
ಆದಂಥ property expo ತುಂಬ ಚೆನ್ನಾಗಿ ಆಯೋಜಿಸಲಾಗಿದೆ ಮತ್ತು ಈ property expo ಹವಾನಿಯಂತ್ರಿತವಾಗಿ ಮತ್ತು ಎಲ್ಲ ಸುಖ ಸೌ ಸೌಲಭ್ಯದೊಂದಿಗೆ ಒಂದು ಒಳ್ಳೆಯದಾಗಿ ಈ ವಿಜಯವಾಣಿ ಪ್ರಾಪರ್ಟಿ ಎಕ್ಸ್ಪೋವನ್ನು ಆಯೋಜಿಸಿದ್ದಾರೆ. ಮತ್ತು ಜನ ಕೂಡ ತುಂಬ ಒಂದು ಉತ್ಸಾಹಿತವಾಗಿ ಈ ಪ್ರಾಪರ್ಟಿ ಎಕ್ಸ್ಪೋವನ್ನು ಬಂದು ವಿಸಿಟ್ ಮಾಡಿ ಮತ್ತು ಬಹಳಷ್ಟು ಜನ property ಬಗ್ಗೆ ಎನ್ಕ್ವೈರಿ ಮಾಡಿ ಮತ್ತು ಬಹಳಷ್ಟು ಜನ ಪ್ರಾಪರ್ಟಿಯನ್ನು ಸೈಟ್ ನೋಡಿ ಮತ್ತು ಬುಕ್ ಮಾಡುವ ವಿಚಾರಗಳನ್ನು ಆಸಕ್ತಿಯನ್ನು ಹೆಚ್ಚಿನ ರೀತಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಮತ್ತು ಈ property expo ಬರುವ ಪ್ರತಿಯೊಂದು ವರ್ಷ ಆಯೋಜಿಸಬೇಕಂತ ನನ್ನ ಒಂದು ರಿಕ್ವೆಸ್ಟ್ ವಿಜಯವಾಣಿಯವರಿಂದ ವಿಜಯ ವಿಜಯವಾಣಿಯವರಿಗೆ. ಮತ್ತು ನಮ್ಮ ಸ್ಟಾಲ್ನಲ್ಲಿ ಬಂದಿರತಕ್ಕಂಥ ಒಂದು ದಿನಕ್ಕೆ ಮುನ್ನೂರಿಂದ ನಾಲ್ಕುನೂರು ವಿಸಿಟರ್ಸ್ಗಳು ಬಂದು ಜ- ಜನ property ಬಗ್ಗೆ ಎನ್ಕ್ವೈರಿ ಮಾಡಿದ್ದಾರೆ. ಮತ್ತು ಈ ವಿಜಯವಾಣಿಯ ಆಯೋಜಿಸಿದಂಥ property expo ಇಡೀ ಉತ್ತರ ಕರ್ನಾಟಕಕ್ಕೆ ಒಂದು ಹೆಮ್ಮೆವಾದ ಒಂದು property expo ಅಂತಲೂ ಹೇಳ್ಬೋದು.